ಸಾಕು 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 ಈ ಗೋಳಾಟ, ಈ ಮದುವೆ ಎಂಬ ಸಂಸಾರದ ಜಂಜಾಟ. ಸಾಕು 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 ಈ ಗೋಳಾಟ, ಈ ಮದುವೆ ಎಂಬ ಸಂಸಾರದ ಜಂಜಾಟ. ಮದುವೆ ಮುಂಚೆ ನಾ ಇದ್ದೆ ಬಲು ಶೂರ, ಮದುವೆಯಾದ ಮೇಲೆ ನಾ ಆದೆ ಬಲು ಪೆದ್ದ. ಮಾವರ, ಮದುವೆ ಮುಂಚೆ ನಾ ಇದ್ದೆ ಬಲು ಶೂರ, ಮದುವೆಯಾದ ಮೇಲೆ ನಾ ಆದೆ ಬಲು ಪೆದ್ದ. ಯಾರ ಮುಂದೆ ಹೇಳಲಿ ನನ್ನಿ ಗೋಳಾಟ. ಸಾಕು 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 ಈ ಗೋಳಾಟ, ಈ ಮದುವೆ ಎಂಬ ಸಂಸಾರದ ಜಂಜಾಟ. ಸಾಕೋ ಸಾಕೋ ಸಾಕಿ ಗೋಳಾಟ, ಈ ಮದುವೆ ಎಂಬ ಸಂಸಾರದ ಜಂಜಾಟ. ಏಳೇಳು ಜನ್ಮಕ್ಕೂ ಬ್ಯಾಡ ಪೋಯಪ್ಪ ಇಬ್ರು ಹೆಂಡ್ರ ಕಾಟ. ಈ ಇಬ್ರು ಹೆಂಡ್ರ ಕೈಯಾಗ ಸಿಕ್ಕ ನನ್ನ ಜನ್ಮ ಅಡ್ಕೋತ್ನೆ ಸಿಕ್ಕ ಅಡಿಕೆದಾಗೈತ್ರಪ್ಪೋ, ಅಡಿಕೆದಾಗೈತಿ. ಯಾರ್ಯಾರು ಇಬ್ರು ಹೆಂಡ್ರು ಮಾಡ್ಕೋಬೇಡ್ರಪ್ಪೋ, ಮಾಡ್ಕೋಬೇಡ್ರಿ.
ಯವ್ವ ಮಗಳ ಸಕ್ಕರೆವ್ವ ಮುತ್ತವ್ವ, ನಾ ಬಂದಿಡವೋ ನಿಮ್ಮ ಅಪ್ಪ ಹನುಮಂತಪ್ಪ.
ಆಹಾ, ಬಂದ್ ನೋಡ್ರಿ ಹನುಮ, ನನ್ನ ಕಣ್ಣಾಗ ಮಣ್ಣು ನುಗ್ಗಿ ತನ್ನ ಎರಡು ಮಕ್ಕಳು ನನ್ನ ತಲೆ ಗಂಟು ಹಾಕಿದ ಮಹಾಪಾಪಿ ಮಾವಲ್ಲಿ ನನ್ನ ಪಾಲಿಗೆ ಕೊಡ್ಲಿಕ್ಕೆ
ಅಳಿಯ ಆರಾಮದಿಯ?
ಕೇಳೋ ಪದ್ಧತಿ ಚಂದ ಐತಿ ಬಿಡ್ರಿ, ನೀವು ಒಟ್ಟು ಮೈ ಮೇಲೆ ಹೋಗ್ಬಿಡ್ರು.
ಆರಾಮದಿಯ ಅಂತ ಕೇಳಿದ್ನಲ್ಲೋ.
ನಿನ್ನ ಮಕ್ಕಳು ಎಲ್ಲಿ ಆರಾಮ ಇರಕ್ ಬಿಡ್ತಾವ? ನನ್ನ ಪೀಡಾ ಜೋರ್ ಮಾಡಿ ನನಗೆ.
ಏನು ಏ ಅಲ್ಲೋ, ಮಾವು ಹೊರಗೆ ಬಂತಾನ ಕರೀದವ್ರು ನಿನ್ ತಪ್ಪೋ, ನೀ ಕರೀಲಾರ್ದ ಒಳಗ್ ಬಂದಿ ನನ್ ತಪ್ಪೋ, ಇದು ಯಾರ್ ತಪ್ಪು?
ಯಪ್ಪ, ಕದಾ ತೆಗೆದು ಬಿಟ್ಟಿವಲ್ಲ, ನಮ್ಮದ ದೊಡ್ಡ ತಪ್ಪಾಗೈತಿ.
ಏನು ಎಷ್ಟು ಉಪಕಾರ ಮಾಡಿದ್ರು ನಿನ್ಗೆ ವಿಡೆ ಮಾಡ್ಸಕತ್ತೀನಿ ಅಲ್ಲೋ ಹೇಳಿ. ಹಾ,
ಉಪಕಾರ ನಿನ್ನ ಒಳಕರ ಉಪಚಾರ ಮಾಡ್ತಾನ ಬಾ ನಿನ್ನ.
ಯಾಕೋ ನಾನು ಮಾಡಿದ ಉಪಕಾರ ನೀ 7 ಜನ್ಮಕ್ಕೂ ತೀರ್ಸಕ್ಕಾಗಲ್ಲ ತಮ್ಮ. ಈಗಿನ ಕಾಲದಾಗ ದೊಡ್ಡ ದೊಡ್ಡ ಸಾಲಿ ಕಲ್ತು ದೊಡ್ಡ ದೊಡ್ಡ ನೌಕರಿ ಮಾಡೋರಿಗೆ ಒಂದು ಕನ್ಯಾ ಸಿಗುವಲ್ಲು.
ಹ್ಮ್
ಅಂಥದ್ರಾಗ ನಾನು ನಮ್ಮ ಮಕ್ಕಳ ಮಗ ಪರದೇಶ ಆಗಬಾರ್ದಂತ ನನ್ನ ಎರಡು ಮಕ್ಕಳು ನಿನಗ ಕೊಟ್ಟು ಮದುವೆ ಮಾಡೀನಿ ತಮ್ಮ. ಡಬಲ್ ಇಂಜಿನ್ ಕೊಟ್ಟಿನೋ, ಬೇಕಾದಂಗ ಗಾಡಿ ಹೊಡಿ. ಆ ಕಡೆ ಸಟ್ಕೊಂಡ್ರೆ ಈ ಕಡೆ ಹೋಗೋದು, ಈ ಕಡೆ ಸಟ್ಕೊಂಡ್ರೆ ಆ ಕಡೆ ಹೋಗೋದು.
ಆ ಕಡೆ ಸಟ್ಕೊಂಡ್ರೆ ಈ ಕಡೆ ಹೋಗೋದು, ಈ ಕಡೆ ಸಟ್ಕೊಂಡ್ರೆ ಆ ಕಡೆ ಹೋಗೋದು, ಯಾವ್ದು ಸಟ್ಕೊಂಡ್ರೆ
ಹಾ, ನಾ ಇದೀನಲ್ಲ
ಎದಕ್ಕೋ ಹಂಗ ಹೇಳೋ ಹೆಣ ಯಾರು?
ನಿನ್ನ ಬಾಳೆ ಸುದ್ದ ಮಾಡಕ್ಕ ಎರಡು ಗಂಡಕ ತಮ್ಮಕ್ಕ.
ಹಾ ಹಾ ಹಾ,
ಹಾ, ಏ ಕಾಲಿ ಬೀಳು ಈಗ ಅದು ನೋಡೋಣ, ಕಾಲಿ ಬೀಳು ಅದು ಮೂರು.
ಕಾಲಿಗೆ ಬೀಳೆ ಅದ್ರ ಮುಂದ ನಿನ್ನ ಕಾಲ ಸಣ್ಣ ಕಡಿದ್ರು ನನಗೆ ಸಿಟ್ಟು ಹೋಗೋದು ನಿನ್ ಮ್ಯಾಗ. ಅವನವನ ಬೇಡ ಸಾಕಾಗಿತ್ತು ನನ್ನ ಪೀಡಾ ಜೀವ ತಿನ್ನಕ.
ಹಾ,
ನೀ ಒಬ್ಬ ಬಂದಿನಿ ಈಗ, ನೀ ಬಂದಿರೋ ರೀತಿ ನೋಡ್ರಿ ಎಲ್ಲ ಗುಡಿಸೆಪಿ ಕಿತ್ಕೊಂಡು ಬಂದಂಗ ಕಾಣ್ತತಿ.
ಇನ್ನೇನಪ್ಪ ಅಳಿಯ, ಮನಿ ಹೋಗತ್ತತಿ ಕಾಡು ಬಾ ಅಂತತಿ. ಇರೋಷ್ಟು ದಿವಸ ಮಕ್ಕಳ ಮನೆ ಆಗಿತ್ತು, ಕಮ್ಮ ಕಮ್ಮಗ ಉಂಡು ಈ ಬಾಡಿನ ಸ್ವಲ್ಪ ಗಟ್ಟಿ ಮಾಡ್ಕೋಬೇಕಂತ ಹೇಳಿ.
ಇಲ್ಲೇ ಜೆಂಡಾ ಹೊರಕ್ ಬಂದಿ ಹೌದಲ್ಲ?
ಅಳಿಯ, ನಾನ್ ಯಾವತ್ತಿದ್ರು ನಿನ್ನ ಪಾರ್ಟಿನ. ಹಾ, ನನ್ನ ಮಕ್ಕಳ ಸ್ವಭಾವ ನನಗ್ ಗೊತ್ತಿದ್ದಷ್ಟು ನಿನಗ್ ಗೊತ್ತಿಲ್ಲ.
ಹ್ಮ್ ಹ್ಮ್
ಭಯಂಕರ ಜಗಳ ಮಾಡ್ತಾವೆ ಎರಡು. ಅದಕ್ಕೆ ನನ್ನ ಮಕ್ಕಳ ಕೈಯ ಸಿಕ್ಕು ಅಳಿಯ ಸಾಯಬಾರ್ದಂತ ನಿನ್ನ ಸಲುವಾಗಿ ಎಲ್ಲಾ ಕಿತ್ಕೊಂಡು ಇಲ್ಲಿ ಬಂದಿರೋ.
ಆ ಮಾವ, ಈ ಮಾತ್ ಖರೇನ?
ನಿನ್ನ ಐದನೇ ಅತ್ತಿ ಆಣೆ ಆಗು ಕರಿ.
ಐದ? ಅಯ್ಯೋ ಯಪ್ಪ ಪುಣ್ಯಾತ್ಮ, ಊರಾಗ ಹತ್ತೊಂಬರ ಏಸದ ನೀನ್ ಹೇಳಿ ಬಿಡುತ್ತ.
ಬಾಳದು ಆಮೇಲೆ ಹೇಳ್ತೀನಿ. ಎಷ್ಟು ಗಾಬರಿ ಹಾಕ್ಯೋದು?
ಮತ್ತ ಐದೈದು ಅಂದ್ರೆ ಗಾಬರಿ ಆಗ್ಲಾರ ಇರ್ತಾರನ?
ಏನ್ ಇಲ್ಲಿ ಇರ್ಲಿ ಇರ್ಲಿ, ನಾ ಜೀವದ ನಿನಗೆ.
ನಮ್ಗೆ ಯಾರಕ್ಕ ರಗಡ ಆಗೈತಿ ಅದಕ್ಕನ. ಮಾವ ಇವತ್ತೇ ಆಗ ನೋಡು ನನ್ನ ಜೀವಕ್ಕೆ ಜೀವ. ಮಾಮ ಆಶೀರ್ವಾದ
ಅಷ್ಟಪುತ್ರ ಸೌಭಾಗ್ಯವತಿ ಭವ.
ಮಾವ, ನೀ ನನ್ನ ಮದುವೆ ಮಾಡಿ ಎಷ್ಟು ವರ್ಷ ಆತು?
ಬರೋಬ್ಬರಿ 2 ವರ್ಷ ಆತಲ್ಲೋ.
ಮತ್ ಮೊಮ್ಮಕ್ಕಳು ಆಡಿಸ್ಬೇಕನ್ನ ಆಸೆ ಇಲ್ಲನ?
ಅದೇವನ ಅದಕ್ಕಂತ ಒಂದಲ್ಲ ಅಂತ 2 ಹೆಣ್ಮಕ್ಳು ಕೊಟ್ಟು ಮದುವೆ ಮಾಡಿ ನೀನು ಪ್ರಯತ್ನ ಫೇಲ್ ಆದ್ರೆ ನಾ ಏನು ಮಾಡಿ?
ನನ್ನ ಪ್ರಯತ್ನಕ್ಕೆ ಹೆಸರು ನೀನ.
ಅಲ್ಲ
ಇಲ್ಲ, ನನ್ನ ಪ್ರಯತ್ನಕ್ಕೆ ಹೆಸರು ನೀನು.
ಹಾ ಹಾ
ಅವನ ಹೆಣ್ಣಾವು ಎಲ್ಲರೂ ಒಂದ್ರ ಮುಖದಾಗ ನಗು ಸಂತೋಷ ಕೇಳಬಾರಪ್ಪ. ಅವನು ಯಾವಾಗ ನೋಡ್ರಿ ಇರುಸು ಮುರುಸು ಮುಸ್ಸು ಮುಸ್ಸು ಅಂದಿರ್ತಾವ ಗುದ್ದಾಡಕ್ಕ ಅವನು.
ಹಾ ಹಾ ಅಯ್ಯೋ ಹಾ
ಮಾವ ಅವರಿಬ್ಬರು ಜಗಳದಾಗ ನನ್ನ ಪ್ರಯತ್ನ ಗುಡ್ಡಕ್ಕೆ ಕಲ್ಲೋತ್ತಂಗ ಆಗೈತೆ ಮಾವ.
ಇನ್ನೂ ಏನೂ ಇಲ್ಲ ಇಲ್ಲ ನಂಗ.
ಸುದ್ದ ಮುಳುಂದು
ತಡಿಗೆ ಅದಕ್ಕೊಂದು ದಾರಿ ಬೇರೆ ಮಾಡ್ತೇನೆ.
ಮೂರ್ ದಾರಿ ಬೇರೆ ಮಾಡ್ತೀವಿ, ಇದ್ದ ದಾರಿನೂ ಬಂದ್ ಮಾಡಿ ಚಲನಚಿತ್ರದ ಗಣೇಶನಂಗ ಹಂಗ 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 ಆಯ್ತು. ಮಳ ಉದ್ದ ದಾಡಿ ಮಳ ಉದ್ದ ಕೂಲ ಬಿಡ್ಕೊಂಡು ಅಡ್ಡಾಡ್ತೀನಿ.
ಒಟ್ಟು ನೀನು ಅಲ್ಲಿ ಹಸ್ತೀನಿ ನಾ ಒಯ್ದು.
ಕಾಟ್ ಕೊಟ್ಟು ಬಸಾಣಿ ನಿಂದ್ರಸ್ತಾನ ಒಟ್ಟು ಇಲ್ಲೇ ಮುಳುಗೊಂದು ಫಿಕ್ಸ್ ಮಾಡ್ಬೇಕಂತ ಮಾಡ್ಯಾನ ನಾವು.
ಹಂಗಲ್ಲೋ ಅಳಿಯ, ನನ್ನ ಮಕ್ಕಳು ನೀ ಹೇಳ್ದ ಕೇಳ್ಬೇಕು. ಕುಂದ್ರ ಅಂದ್ರೆ ಕುಂದ್ರಬೇಕು, ನಿಂದ್ರ ನಿಂದಿರ್ಬೇಕು.
ಕಟ್ಕೊಂಡು ಹೇಳೋದು ಎತ್ತು ಬಿಡ್ಬೇಕು
ನೀ ಕೈಯಿಂದ ತೋರ್ಸು, ಚಾರ್ಜ್ ಎದಿ ಗೊತ್ತಿರ್ಬೇಕು.
ನನಗ
ಅಲ್ಲ ಅಲ್ಲ, ಒಟ್ಟ ನೀ ಹೇಳ್ದಂಗೆ ಕೇಳಂಗ್ ಮಾಡ್ತೇನೆ ಬಿಡ, ಅದ್ರ ಕಾಜನ.
ಕೇಳಬೇಕು ಮಾಮ.
ಏನಿದಾರೆ ಮತ್ತೆ ಅವರು ಇಲ್ಲಿ ಮಧ್ಯಾಹ್ನ ಅವ್ರು ಇದ್ದಿಲ್ಲ, ಫೋನ್ ಹಾಕ್ತೀನಿ ಕರಿತೀನಿ ನಾನು.
ತಡಿ, ನೀರ್ ತರ ಕೈರ ಬರ್ತಾ ತಡಿ. ಸಂಜೆ ಮುಂದೆ ಎಲ್ಲಿ
ಯಪ್ಪ, ಯಾವಾಗ ಬಂದಿಯಲ್ಲ?
ಏನವ್ವ ಈಗ ಬಂದಿನಿ? ಎಲ್ಲಿ ನಿಮ್ಮ ತಂಗಿ ಸಕ್ಕರೆವ್ವ?
ಆಕೆ ಸುಡಾಡ್ಕೊಕ್ಕಳ ಹಿಂದೆ ನೀರ್ ತಂಬರಕ.
ಯಪ್ಪ, ಯಾವಾಗ ಬಂದೆಪ್ಪ?
ಏನವ್ವ?
ಬರ್ತೀನಂತ ಒಂದ್ ಫೋನ್ ಮಾಡಿ ಬರಕ್ಕಾಗಲ್ಲ?
ಫೋನು
ನಿಮ್ಮ ಅವನ ನಿಮ್ಮ ಅಪ್ಪನ ಫೋನಾಗ ಯಾವಾಗ ಕರೆ ನಿಸಿರ್ಬೇಕು? ನಿಮ್ಮ ಅಪ್ಪನ ಸಟ್ಟು ಓಲ್ಡ್ ಔಟ್ ಗೋಯಿಂಗ್ ನಿಂತ ಬಹಳ ದಿವಸ ಆಗೈತಿ. ಏನೋ ಅವಾಗ ಅವಾಗ ಒಟ್ಟು ಚಾರ್ಜ್ ಇಡ್ತಾನಂತ ಏನು ಕಮ್ಮಿ ಮ್ಯಾಗ ಹೊಂಟತಿ.
ಅಳಿಯ ಒಂದಾನೊಂದು ಕಾಲಕ್ಕೆ ಭಯಂಕರ ಮಿಸ್ ಕಾಲ್ ಮಾಡಿ ಮಾಡಿ ಈ ಕರೆನ್ಸಿ ಖಾಲಿ ಆಗಿತ್ತು ನಂದು.
ಮಂದಿ ಮೊಬೈಲ್ ರೀಚಾರ್ಜ್ ಮಾಡಿ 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 ಹಿಂಗಾಗಿ ತಗೊಂಡಿನಿ.
ಓ ಹಿಂಗಾಯ್ತು ನೋಡದು.
ಯಪ್ಪ, ಇವತ್ತೇ ಭೇಟಿಯಾಗಿ ಇವತ್ತು ಹೋಗ್ಬೇಕಂತ ಬಂದಿಯೋ, 4 ದಿನ ಇಲ್ಲ ಜೇಂಡ ಬರ್ಬೇಕಂತ ಬಂದಿ?
ಇಲ್ಲವ ಗಟ್ಟಂಗಿಲ್ಲಿ ಇರ್ಬೇಕಂತ ಹೇಳಿ.
ಆ
ಹಾ ಅಲ್ಲವ, ನಿಮ್ ಮುಂದೆ ಒಂದು ಸಂತೋಷ ವಿಷಯ ಮಾತಾಡುತ್ತು, ಅದಕ್ಕೆ ಬಂದಿರವ.
ಯಪ್ಪ, ಅದೇನ್ ಸುದ್ದಿ?
ಯಪ್ಪ, ಏನ
ಮೊದಲು ನನ್ನ ಮುಂದೆ
ಯಪ್ಪ, ನಾನು ಹಿರಿಯ ಮಗಳು, ನನ್ನ ಮುಂದೆ ಹೇಳು.
ಯಪ್ಪ, ನಾನಿನ್ನ ಸಣ್ಣ ಮಗಳು, ನನ್ನ ಮುಂದೆ.
ಯಪ್ಪ, ನನ್ನ ಮುಂದೆ ಹೇಳು.
ಮಾತಾಡ್ರಿ ಮಾತಾಡ್ರಿವಾ, ಇಬ್ಬರು ಮುಂದೆ ಸಂತೋಷ ವಿಷಯ ಹೇಳ್ತೀನಿ. ಮೊದಲ ಕುಂದ್ರಕ್ ಒಂದು ಕುರ್ಚಿ ಹಾಕ್ರಿ, ನಿಂತ್ಕೊಂಡ್ರೆ ಮಾತಾಡಕತ್ತೀರವ್ವ.
ತಡಿಯಪ್ಪ. ಹೇಳ್ರಿ, ನಮ್ಮಪ್ಪ ಬಂದು ಎಷ್ಟೊತ್ತಾದ್ರೂ ಬರೀ ಹಿಂದಿಸ್ಕೊಂಡು ಮಾತಾಡ್ತಿರಲ್ಲ, ಒಂದು ಕುರ್ಚಿ ಹಾಕಕ್ಕಾಗಲ್ಲ ನಿಮಗೆ?
ಅವಕಾಶ ನಿನ್ನ ಎಲ್ಲ ಬಾಯಿ ಬಂದಿದ್ದು.
ಸರಿ ಆ ಕಡೆ.
ಏನ್ ದೊಡ್ಡ CM ನಿಮ್ಮ ಅಪ್ಪ ಕುರ್ಚಿಯಾಗ ಕುಂದ್ರಸಾಕ.
ಅಳಿಯ ಧೂಳ ತೋರಿಸಬಾರು.
ಕಾಲ
ಹಾ
ಪಕ್ಕ
ಮೊದಲಿಗೆ ಚಲೋ ಇತ್ತಲ್ಲೋ ಅದು, ಮತ್ತಿಟ್ಟು ವರ್ಷ.
ಕೂಡಿಪ್ಪ.
ಯಪ್ಪ, ಏನದ ವಿಷಯ ಹೇಳು.
ಹೇಳಪ್ಪ, ಅದೇನ್ ಸುದ್ದಿ?
ಮತ್ತ ಏಯ್ ಮಮ ಮಮ ಮೊದಲು ನನಗೆ ಹೇಳ ಮಮ.
ಈ ಸೊಳ್ಳಿ ಕಳ್ಸಿರು ಹಾಕ್ಲಾಗಿ.
ಸರಿ ಆ ಕಡೆ. ನಮ್ಮ ಪಪ್ಪ ಬಾಳ ದಿನಕ್ಕೆ ಬಂದಾನ, ಏನು ಸಂತೋಷ ವಿಷಯ ಹೇಳ್ತಾನೆ ಕೇಳೋಣ ಅಂದ್ರ ಬಂದ್ಬಿಡ್ತಲ್ಲ, ನಾನೊಂದು ಎಲ್ಲಿ ಇಲ್ಲಿ ಅಂತೇಳಿ ಹೋಗ್ರಿ ಒಳಗೆ.
ನಾವಾಗೆ ಕರೆವರೆಗೂ ಹೊರಗೆ ಬರಕ್ ಹೋಗ್ಬೇಡ್ರಿ, ಹೋಗ್ತೀರೋ? ಹೇಳಪ್ಪ.
ಹೇಳಪ್ಪ.
ಏನಿಲ್ಲವ, ಊರ್ ಮುಂದ ನಂದ್ 5 ಎಕರೆ ನೀರಾವರಿ ಹೊಲ ಐತಲ್ಲ, ಹೆಂಗೈತಿ ಹೇಳುವ?
ಯಪ್ಪ, ಊರ್ ಮುಂದಿನ ಹೊಲ ನೋಡೋರ್ ಕಣ್ಣು ಕುಕ್ಕಂಗೈತಿ.
ಆ ನಡು ಊರಾಗ ಒಂದು ಮಾಡಿ ಮನೆ ಐತಲ್ವ, ಅದ ಹೆಂಗೈತಿ?
ನನಗ್ ಗೊತ್ತಿಲ್ಲ ಏನಪ್ಪ, ಮ್ಯಾಗ ಮನಿ ಬಾಡಿಗೆ ಕೊಟ್ಟಿ, ಕೆಳಗಿನ ಮನಿ ನೀ.
ಇನ್ನೇನವ, ನನಗೆ ಹೋದ ವಯಸ್ಸು ಹೊಲಿ ಬರ್ತಾವ, ನನಗಿರೋರ ನೀವಿಬ್ರು ಮಕ್ಕಳು, ಅದಕ್ಕೆ ನನ್ನ ಆಸ್ತಿ ಎಲ್ಲ.
ಇಲ್ಲ.
ಯಪ್ಪ, ತಿಳಿತು ತಿಳಿತು ನನಗೆ ನೀ ಹಿರೇ ಮಗಳ ಮೇಲೆ ಜೀವದೆ ಅಂತೇಳಿ. ಯಪ್ಪ, ದೋಸೆ ಹಿಟ್ಟು ರೆಡಿ ಐತಿ, ಬಿಸಿ ಬಿಸಿಯಾಗಿ ಗರಿ ಗರಿ ದೋಸೆ ಮಾಡ್ಕೊಂಡು ಮ್ಯಾಗಿಷ್ಟು ಬೆಣ್ಣೆ ಹಚ್ಕೊಂಡ್ ಬರ್ತೀನಿ. ಬೆಣ್ಣೆ ದೋಸೆ ತಿನ್ನಕ್ಕೆ.
ಏಯ್ ಬರ ನಿನ್ನ ಇಟ್ಟು ಯಾವಾಗಿಂದ ಕೆಟ್ಟು ಹುಳಿ ನಾರ್ತೈತಿ, ದೋಸೆ ಮಾಡ್ಕೊಡ್ತಂತೆ ದೋಸೆ. ಯಪ್ಪ, ನನಗ್ ಗೊತ್ತೈತಿ ನೀ ಸಣ್ಣ ಮಗ್ಳ ಮೇಲೆ ಪ್ರೀತಿ ಜಾಸ್ತಿ ಅಂತೇಳಿ. ಯಾವಾಗ ಊಟ ಮಾಡಿ ಏನು ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡು ಮೊಸರು ಹಚ್ಕೊಂಡು ಮ್ಯಾಲಿಟ್ಟು ಚಟ್ನಿ ಹಚ್ಕೊಂಡ್ ಬರ್ತೀನಿ, ಹೊಟ್ಟೆ ತುಂಬಾ ಊಟ ಮಾಡುತ್ತೆ ತಡಿಯಪ್ಪ.
ಏ ಬಾರ ನೀನ, ಮ್ಯಾಗ ಇಷ್ಟು ಚಟ್ನಿ ಹಚ್ತಾಳಂತ. ಇಷ್ಟು ಚಟ್ನಿ ತಿಂದ ನಮ್ಮ ಅಪ್ಪನ ಬೆಳತನ ಅಡ್ಡಾಡ್ಬೇಕನು? ಅಲ್ಲ, ನೀ ಹಿಟ್ಟನಾದೆ ರೊಟ್ಟಿ ಬಡ್ದು ಅಷ್ಟೊತ್ತಾಗಬೇಕು, ಅಲ್ಲಿ ತನ ಹಸ್ಕೊಂಡ್ ಕುಂದ್ರಬೇಕ ನಮ್ಮಪ್ಪ. ಯಪ್ಪ, ಬಿಸಿ ಬಿಸಿ ಹಾಲೈತಿ, ಬಾದಾಮಿ ಪೌಡರ್ ಹಾಕೊಂಡು ಸಕ್ಕರೆ ಹಾಕೋ ತಗೊಂಡ್ಬರ್ತೀನಿ, ಬಾದಾಮಿ ಹಾಲು ಕುಡಿಯಕತ್ತಿ.
ಯವ್ವ, ಇಂಥ ಬಿಸಿಲ ನಮ್ಮಪ್ಪ ಬಿಸಿ ಬಿಸಿ ಹಾಲು ಕುಡಿಸ್ತೀಯಾ? ಯಪ್ಪ ಬೇಡಪ್ಪ, ಬಿಸಿಲು ಬಾಳ ಐತಿ, ತಣ್ಣಗ್ ಮಜ್ಜಿಗೆ ಮಾಡ್ಕೊಂಡ್ ಬರ್ತೀನಿ, ಮಜ್ಜಿಗೆ ಕುಡಿಬೇಕು ಆಯ್ತಾ ಯಪ್ಪ?
ಏನ್ ಜಾದು ಮಾಡಿದೆವು ನಿನ್ನ ಮಕ್ಕಳಿಗೆ? ಅಲಲಲಲ, ಏನು ಉಪಚಾರ, ಏನಿನ ಆರೈಕೆ, ಸುಖದಾಗಿ ಬಿದ್ದಪ್ಪ ಮಾವ.
ಅಳಿಯ, ಇನ್ನೂ ನೋಡು ನನ್ನ ಜಾದು, ಇದ ರೀತಿ ನಿನಗೂ ಕಾಳಜಿ ಮಾಡಿರ್ಬೇಕು ಅಂತದೊಂದು ಮಂತ್ರ ಹಾಕ್ತೀನಿ ಈಗ.
ತೋರ್ ಶುರುವಾಗ್ಲಿಲ್ಲ ಮಂತ್ರ. ಬಾಯ್ ಕುತ್ತಿಗೆ ಬಾ.
ಏನ
ಈಗ ಭುಜ ಭುಜ.
ಅದ್ರಾಗ ಕಾಣ್ತೋ ನನ್ನ ಕುತ್ತಿಗೆ
ಯವ್ವ,
ಅಯ್ಯಯ್ಯಯ್ಯಯ್ಯ, ಕುತ್ತಿಗೆ ಹೆಚ್ಚಾಕತ್ತಾನ.
ಏಯಪ್ಪ ಕುತ್ತಿಗೆ ಲೇಪ, ಕಾಯಿ ಕೈ ಕಾಲು ಒತ್ತಕತ್ತಿ.
ಒಂದು ನಿಮಿಷ, ಇನ್ನು ಏನೇನೋ ಕೆಲಸ ಐತೆ ನಮ್ಮ ಅಪ್ಪಂದು.
ಹೌದಾ? ಏನೇನ
ಬಾದಾಮಿ ಹಾಲು
ಇದು?
ಮಜ್ಜಿಗೆ.
ಏನ್ ಕುಸ್ತಿ ಆಟ ಬಂದ ನಿಮ್ಮ ಅಪ್ಪ ಬಾದಾಮಿ ಎಲ್ಲ ಮಜ್ಜಿಗೆ ಕುಡಿಯಕ?
ಇವಷ್ಟು ಕುಡ್ದಿಂದ ನಿನ್ ಕೂಡ ಕುಸ್ತಿ ಆಡ್ತಾನೆ.
ನಿಮ್ಮ ಅವ್ರ ನನಗ ಕುಡಿಸಿದ್ರು ಒಂದು 15-20 ಮಕ್ಕಳರ ಆಗ್ತಿದ್ರು.
ಇದ್ರಾಗ ಹಾಕಿದ್ದೆ ಪಾಲಿಡಾರ್ ಕುಡಿಸ್ಬೇಕು ನಿನಗೆ.
ಅಣ್ಣ ಯಾವಾಗ ಕರೆಯವರೆಗೂ ಹೊರಗೆ ಬಾ ಅಂತ ಹೇಳಿ ಬರ್ಬೇಡ ಅಂತ ಹೇಳಿದಿಲ್ಲ ನಿಮಗೆ? ಹೋಗ್ತೀರೋ?
ನಿಮ್ಮ ನೋವು ಹೇಳಿದ್ರೆ
ನಡಿ ಒಳಗ.
ಯಪ್ಪ, ಬಾದಾಮಿ ಹಾಲು ಕುಡಿ.
ಹ್ಞೂನವ,
ಯಪ್ಪ, ಬಿಸಿಲು ಬಾಳ ಐತಿ, ಮೊದಲು ನನ್ನ ಕೈಯಲ್ಲಿ ಮಜ್ಜಿಗೆ ಮಾಡ್ಕೊ.
ಹ್ಞೂನವ, ಬರ್ರಿ, ಇಬ್ಬರ ಕೈಯಿಂದ ಕುಡಿತೀನಿ. ಮೊದಲು ನಾ ಹೇಳೋ ಮಾತು ಪೂರ್ತಿ ಕೇಳ್ರಿ. ಈಗ ನೋಡುವ, ನನ್ನ ಆಸ್ತಿ ಏನೇನೈತಲ್ಲ ಅದನ್ನೆಲ್ಲ ನಾನು
ಹೇಳ ಯಪ್ಪ, ಊರ್ ಮುಂದಿನ ಹೊಲ ನನಗಿರ್ಲಿ, ಮನಿ ಬೇಕಾರ ಹಾಕಿ ಗಚ್ಚು.
ಅದ್ಯಾಕಂತ ಊರು ಮುಂದಿನ ಹೊಲ ಅಂದ್ರ ಕೋಟಿಗಟ್ಲೆ ಬೆಲೆ ಬಾಳೋ ಆಸ್ತಿ. ಯಪ್ಪ, ಹೊಲ ಬೇಕಾದ್ರ ನನ್ನ ಹೆಸರು ಹಚ್ಚು, ಮನೆ ಬೇಕಾದ್ರ ಆಕೆ ಹೆಸರು ಹಚ್ಚು.
ಅಲ್ಲವ ಅಲ್ಲವ
ಯಪ್ಪ, ನಾನು ಹಿರಿಯ ಮಗಳು, ನನ್ನ ಹೆಸರು ಹಚ್ಬೇಕು ನೀನು.
ಯಪ್ಪ, ನಾನು ನಿನ್ ಸಣ್ಣ ಮಗಳು, ನನ್ನ ಹೆಸರು ಹಚ್ಬೇಕು.
ಯಪ್ಪ, ನನ್ನ ಹೆಸರು.
ನನ್ನ ಹೆಸರು.
ತಡ್ರವಾ ತಡ್ರವಾ, ನಾ ಹೇಳೋ ಮಾತು ಮೊದಲು ಪೂರ್ತಿ ಕೇಳ್ಬೇಕು ನೀವೀಗ.
ಯಪ್ಪ, ನೀ ಏನ್ ಹೇಳಿದ್ರೆ ಇಬ್ಬರಿಗೂ ಸರಿ ಸಮ ಬಂದಿರ್ಬೇಕು ನೋಡ.
ಹೌದವ್ವ, ಇರೋ ಆಸ್ತಿನ ನಿಮ್ಮಿಬ್ರಿಗೂ ಸರಿಸಮ ಮಾಡ್ಬೇಕಂತ ಈ ವಿಷಯ ಮಾತಾಡಕ ವಕೀಲರ ಹತ್ರ ಹೋಗಿದ್ದೆ. ಅವು ವಕೀಲರು ಏನ್ ಹೇಳ್ಬೇಕು?
ಹ, ಏನಂದ್ರು?
ಹನುಮಂತ ಗೌಡ್ರ, ಇದು ನಿಮ್ಮ ಸ್ವಂತ ದುಡಿದು ಗಳಿಸಿದ ಆಸ್ತಿ, ಇದು ನಿಮ್ಮ ಮಕ್ಕಳ ಹೆಸರಲ್ಲೇ ಮಾಡಾಕ್ ಬರಂಗಿಲ್ಲ. ನಿಮ್ಮ ಮಕ್ಕಳ ಹೊಟ್ಟಿಲೆ ಹುಟ್ಟುವ ಮಕ್ಕಳು ಅಂದ್ರ ಮೊಮ್ಮಕ್ಕಳಿಗೆ ಆಸ್ತಿ ಮಾಡಾಕ್ ಬರ್ತ ಅಂತ ಹೇಳ್ಬಿಟ್ರು ಅವ್ರು. ಆಯ್ತ್ರಿ ವಕೀಲರ, ಹಂಗಾರ ನನ್ನ ಮಕ್ಕಳು ಊರಿಗೆ ಹೋಗ್ತೀನಿ, ನನ್ನ ಮಕ್ಕಳು ಮಕ್ಕಳು ಹಡಿಯೋ ತಯಾರಾಗಿದ್ರಲ್ಲ ನೋಡ್ಕೊಂಡ್ ಬರ್ತೀನಿ ಅಂತ ನಾ ಇಲ್ಲಿ ಬಂದು ನೋಡ್ತೀನಿ. ನಿಮ್ಮ ಗಂಡ ಇನ್ನೂ ಪಿಲ್ಲರ್ ಎಡ್ಸೇ ಇಲ್ಲವ, ಇದು ಆಸ್ತಿ ನಿಮ್ಗೆ ಬರಲ್ಲವ, ಮಕ್ಕಳಿಗೆ ಬರ್ತಂತ ಅವ್ರು ಹಿಂಗ.
ಯಾಕ
ತಂಗಿ,
ಯಾಕ ಅಪ್ಪಗೆ ಏನೋ ಗರಿ ಗರಿ ಬಿಸಿ ಬಿಸಿ ಬೆಣ್ಣೆ ದೋಸೆ ಮಾಡಿ ಮ್ಯಾಲಿಟ್ಟು ಬೆಣ್ಣೆ ಹಚ್ಕೊಡ್ತೀನಿ ಅಂದಲ್ಲ, ಹಚ್ಕೊಡೋಗು, ನಂದಷ್ಟೊಳಗೆ ಕೆಲಸ.
ಅಯ್ಯ ಬಾರ ನೀನ, ನಿನ್ನಂಗ ನನಗೂ ಕೆಲಸ ಐತಿ. ನೀನೇನ ರೊಟ್ಟಿ ಬಡ್ದು ಮ್ಯಾಗ ಚಟ್ನಿ ಹಚ್ಕೊಡ್ತೀನಿ ತಂದೆ, ಹಚ್ಕೊಡು. ಈಗ ತಿಂದ ಅಡ್ಡಾಡಿ.
ನಡಿ, ಅದು ಇಲ್ಲ ಮಜ್ಜಿಗೆ ನೀರು ನಡಿ ಅತ್ಲಾಗ.
ಮೊಸರು ನೀರು ಕುಡಿಸ್ತಾರ ಲಾಸ್ಟಿಗೆ ನಿನ್ನ ಮಕ್ಕಳು ನಿನಗೆ. ಒಸಿ ಹೋತಲ್ಲೋ ಮಾಮ ನಿನ್ನ ಮಂತ್ರ.
ಅಳಿಯ ಮಂತ್ರ ಹುಸಿಯೋ ತನಬೇಡ, ಇದು ಹೋಗ್ಲಿ. ಈಗ ಹಕ್ಕಿನೋ ಎರಡನೇ ಮಂತ್ರ, ಇದು ಹುಸಿ ಹೋಗಂಗಿಲ್ಲ, ರಾಮ ಬಾಣ ಇದ್ದಂಗ
ನೋಡು ಮತ್ತ ಅದ ಮಂತ್ರ ನಿನಗೆ ತಿರುಗಿದ್ದು ಕೋಟೆ ಟೆಗಲಿ ಕಳ್ಕೊಂಡು ಅಲ್ಲಿ.
ಇರ್ಲಿ ಹೋಗ. ಅಯ್ಯಯ್ಯೋ ಕರ್ಮವೇ, ಬರೀ ಮಲಗದ ಮಾಡ್ತೇನೆ, ಅದಕ್ಕ ಮಕ್ಕಳಾಗಿಲ್ಲ ನಿನಗ. ಬಿದ್ದುಬಿಡಬೇಕಲ್ಲ, ನಿನಗೆ ಮಕ್ಕಳು ಹಾಕವು.
ನೀ ಹೇಳಂಗಿಲ್ಲ ಬಿಡ ಮೊದಲ.
ಅಡ ಬಿದ್ಕೋ ನಡಿ,
ಈಗ ಹೋಗಿ ಮಕ್ಕೋತೀನಿ, ಮತ್ತೆ ತಿಂದು ನಾಳೆ.
ಬಿದ್ಕೋ ಯಪ್ಪ, ಬಿದ್ಕೋ ಹೋಗು, ಬರೀ ಅದರ ಮಾಡ್ತತೆ. ಯವ್ವ ಅಮೃತವ ಸಕ್ಕರೆವ ಬರ್ರಿ ಹೊರಗ.
ಏನಪ್ಪ ನೀನು ಇರೋ ಆಸ್ತಿನ ಇಬ್ರು ಮಕ್ಳು ಮಾಡ್ತಿ ಅಂತ ನಾವ್ ಅನ್ಕೊಂಡ್ರ ಕೂಸುಟಕನ ಮುಂಚೆ ಕುಲ ಹೊಲಸ್ರಂದಂಗ ಮೊಮ್ಮಕ್ಳಿಗೆ ಮಾಡ್ತೀನಿ ಅಂತಂತೀಯಲ್ಲ.
ಹಾ, ಇದಕ್ಕ ಮಕ್ಕಳ ನಿಮಗ್ ಬುದ್ಧಿಲ್ಲ ಅಂತ ಹೇಳುದು ಅಲ್ಲವ. ಆಸ್ತಿನ ನಿಮ್ಮ ಮಕ್ಕಳ ಹೆಸರಲ್ಲೇ ಮಾಡಿದಾರ, ನಿಮಗ ಮಾಡ್ದಂಗಲ್ಲವ.
ನಮಗೇನ್ ಮಕ್ಳಿಗೆ ಏನಪ್ಪ ಈಗ
ಹಾ
ಹಾ, ಅದು ನಿಮ್ಮ ಕೈಯಾಗ ಐತೆವ.
ಅಂದ್ರ?
ಅಂದ್ರ ಯಾರ ನನ್ನ ಅಳಿಯನ ಮನಸ್ಸು ಒಲಿಸಿಕೊಂಡು ಅವನ್ ಕೂಡ ಪ್ರೀತಿಯಿಂದ ಚಂದಾಗಿ ನಡ್ಕೊಂಡು ದೌಡ್ ಯಾರ ಮಕ್ಕಳು ಹಡಿತಿರೋ ಅವ್ರಿಗೆ ಊರು ಮುಂದಿನ ಹೊಲ ಹಚ್ಚಿಬಿಡಿ.
ಯಪ್ಪ, ತಿಳಿತು ನನಗ. ನೀನು ಹೇಳೋ ವಿಷಯ ನನಗೆ ತಿಳಿತು. ಆಕಿ ಸ್ವಲ್ಪ ಮಬ್ಬದಳ, ಆಕಿ ಚೆನ್ನಾಗಿ ತಿಳಿಸಿ ಹೇಳು. ನಾನು ಹೋಗಿ ನನ್ನ ಗಂಡನ ವಿಚಾರಿಸ್ಕೊ ಬರ್ತೀನಿ.
ಏಯ್ ಬಾರ ನೀನ ವಿಚಾರಿಸ್ಕೊಂಡ್ ಬರ್ತಾಳಂತೆ. ಯಪ್ಪ, ಆಕಿ ನನಗಿಂತ ಹೆಚ್ಚು ಸಾಲಿ ಕಲ್ತಕ್ಕಿ, ಆಕಿಗೆ ಕಾಯ್ದೆ ಕಾನೂನು ಎಲ್ಲ ಗೊತ್ತಿರ್ತತಿ. ಆಕಿಗೆ ಇನ್ನೊಂದ್ ಸ್ವಲ್ಪ ತಿಳಿಸಿ ಹೇಳು. ನಾ ಒಳಗ್ ಹೋಗಿ ನನ್ ಗಂಡನ ವಿಚಾರ ಮಾಡ್ಕೊಂಡ್
ಅಯ್ಯ ಬಾರ ನೀನ, ವಿಚಾರ ಮಾಡ್ತಾಳಂತ. ನಾನು ನನ್ನ ಗಂಡದ ಪ್ರಶ್ನೆ ಎಂಟಿ, ನಾ ಮೊದಲು ಹೋಗ್ತೀನಿ,
ನಾನು ನನ್ ಗಂಡಗೆ ಎರಡನೇ ಹೆಂಡ್ತಿ, ನಾನ್ ಮೊದಲು ಹೋಗ್ತೀನಿ.
ನಾ ಮೊದಲು ಹೋಗ್ತೀನಿ.
ಇದು ತಡ್ರವ, ನಾ ಒಂದ್ 2 ತಾಸು ಹೊರಗೆ ಹೋಗಿ ಬರ್ತೀನಿ. ಅದಕ್ಕ ನೀವು ಗಂಡ ಹೆಂಡತಿ ಆಮೇಲೆ ಮಾತಾಡ್ಕೋರಿ. ನೋಡ್ರಿ ಮಕ್ಕಳ, ನಾ ಹೇಳೋ ಮಾತು ಇಬ್ರಿಗೂ ನೆನಪಿರ್ಲಿ. ಯಾರು ಮೊದಲು ಮಕ್ಕಳು ಹಡಿತಿರೋ ಅವ್ರಿಗೆ ಹೆಚ್ಚಿನ ಆಸ್ತಿ ಹೋಗ್ಕತಿ. ಈ ವಿಷಯ ನೆನಪಿರ್ಲವ. ಅಳಿಯಾ ಹಾಲೇಶಿ, ಹೊರಗ್ ಬಾರೋ, ನಿನ್ ಹೆಂಡ್ರ ಕರೆಯಕತ್ತಾರ. ಸತ್ಯೋ ನಿಮ್ಮೌನ್.
ನಮ್ಮಪ್ಪ ಹೇಳೋ ಮತ್ತು ಬರೋಬರಿ ಐತಿ.
ಮಾಮ
ಅರ್ಜೆಂಟ್ ಮಾಡಿ ಬಸ್ರಬೇಕು ನಾನೀಗ.
ಮಾಮ
ಹೊಡಿ ಬರ್ಲೆ, ಹೊಡಿ ಬರ್ಲೆ, ಹೊಡಿ ಬರ್ಲೆ.
ಏ, ಹೊಡೆಯಂಗಿಲ್ಲ.
ರೀ, ನನ್ ಕಣ್ಣಿಗೆ ಎಷ್ಟ್ ಚಂದ ಕಾಣಕತ್ತಿರಲ್ಲ ಇವತ್ತು.
ಆ?
ಮನ್ ಮಾತ.
ಮಣಮುಖ.
ಮನ್ ಮಾತ.
ಆ, ಆತ ಆತ ಆತ.
ಚಂದ ಕಾಣ್ತೀರಿ ಚಂದ ಕಾಣ್ತೀರಿ ಅಂತೇಳಿ ನನ್ ಗಂಡಗ ಕಣ್ಗಿಣ್ ಬಿಟ್ಟಿ.
ಓ, ಆಕಿ ಕಣ್ಣು ಬಿಡ್ತಾಳ, ಒಂದ್ ಸಣ್ಣ ಕಸ್ಬರಿ ಕಟ್ಟಿಬಿಡಿ ಏನೊಂದು.
ಸಣ್ಣದ ಬೇಡ, ದೊಡ್ಡದ ಕಣ್.
ಆ ಆ, ಆ.
ನಾನು ನಿಂಬೆಹಣ್ಣು ಮೆಣಸಿನ್ಕಾಯಿ ಕಟ್ತೀನಿ.
ಆ, ಕಟ್ರಿ ಕಟ್ರಿ, ನೆದರಂಗಿಲ್ಲ ಅಂದ್ರ ನನಗೆ.
ರೀ, ಇನ್ಮೇಲೆ ನಿಮ್ ಮನ್ಸಿನ ಒಟ್ಟ ಬೇಜಾರ್ ಮಾಡಲ್ಲ.
ಹೌದಾ?
ನೀ ಹೆಂಗ್ ಹೇಳ್ತೀರ ಕೇಳ್ಕೊಂಡು.
ರೀ, ನೀವು ಹಾಕಿದ ಗೆರೆ ಒಟ್ಟೆ ದಾಟಂಗಿಲ್ಲ.
ಹ್ಮ್. ಹ್ಮ್.
ನೀವ್ ಹೆಂಗ್ ಹೇಳ್ತೀರ ಹಂಗ್ ಕೇಳ್ತೀನಿ.
ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ, ಏನ ಜಾದು ಆಗೈತಪ್ಪ. ನಿಮ್ಮಿಬ್ರು ಮಾತು ಖರೆ.
ನಮ್ಮ ಪ್ರಾಣಿಗೂ ಖರೆ.
ನಮ್ಮ ಪ್ರಾಣಗೂ ಕರೆ.
ನಡ್ರಿ, ಹೊಡ್ರಿ ಹಂಗಾರೆ ಸಿರದಾಗ ಮಜ್ಜಿಗೆ.